ಸ್ನೇಹಿತರೆ ನೋಡಿ, ಹ್ಮ್ ಮೂವತ್ ಮೂವತ್ತೈದು ವರ್ಷ ವಯಸ್ಸಿನವ್ರಂಗ್ ಕಾಣ್ತಾರೆ. ಇವರು ಜೀವನ ಇವತ್ತೇನಾದ್ರೂ ಹಾಳಾಗಿದೆ ಅಂದ್ರೆ ಅದು ಕುಡ್ತದಿಂದಾನೇ ಹಾಳಾಗಿರುತ್ತೆ.
ಹೌದು,
ಇದ್ರಿ ನಿಮ್ಮ ಜೀವನ ಹಾಳಾದ್ರೆ ಯಾರು ಕೂಡ ಬರಲ್ಲ. ರಸ್ತೆ ಬದಿಯಲ್ಲಿ ಬೀದಿ ಹೆಣವಾಗಿ ಸಾಯ್ಬೇಕಾಗತ್ತೆ.
ಆ ಕಡೆಯಿಂದ ಇಸ್ಕೊಳ್ಳೋಕ್ಕೆ ಮನಸ್ಸು ಮಾಡಿದ್ದೀರಂದ್ರೆ ತುಂಬ ತುಂಬ ಸಂತೋಷ. ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಸರಿಪ ಈ ಕಡೆ ಈ ಕಡೆ
ಇರಿ ಇರಿ ಇರಿ, ಮುಂದಕ್ಕೆ ಬರ್ಲಿ, ಮುಂದಕ್ಕೆ ಬರ್ಲಿ, ತೆಗೀರಿ ಒಂಚೂರು ಮುಂದಕ್ಕೆ ತೆಗೀರಿ.
ಬನ್ನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಬರೋಬ್ಬರಿ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ರಸ್ತೆಯಲ್ಲೇ ಪ್ರಾಣ ಹೋಗ್ಬೇಕಾಗಿತ್ತು ಈ ವ್ಯಕ್ತಿಯದು. ಅಂಥದ್ರಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಒಂದು ಆಶೀರ್ವಾದದಿಂದ ಅವರನ್ನ ರಕ್ಷಣೆ ಮಾಡಿ ಬಗಲಗುಂಟೆ ಪೊಲೀಸ್ ಸ್ಟೇಷನ್ ಇಂದ ಅವರನ್ನ ಕಳಿಸ್ಕೊಟ್ಟಿದ್ದಾರೆ. ಆ ವ್ಯಕ್ತಿಗೆ ಏನಾಗಿದೆ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಇವಾಗ ಅವ್ರು ಕರ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಪರಿಸ್ಥಿತಿ ಏನಾಗಿದೆ, ಯಾಕೆ ಆ ರೀತಿ ಆಯ್ತು ಅಂತ ನಾವು ತಿಳ್ಕೊಳ್ಳೋಣ. ಜೊತೆಗೆ ಸಾರ್ವಜನಿಕರು ಅಂದ್ರೆ ಇವತ್ತು ರಸ್ತೆಯಲ್ಲಿ ಮಲಗಿ ಎಷ್ಟೋ ಜನ ಪ್ರಾಣವನ್ನ ಕೂಡ ಬಿಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಯಾರು ಕೂಡ ರಸ್ತೆಯಲ್ಲಿ ಸಾಯುವಂತ ಕಂಡೀಷನ್ ಇದ್ದಾಗ ಯಾರು ಕೂಡ ಮಾತು ಕೂಡ ಆಡಿಸೋದಿಲ್ಲ. ಅಂತ ವ್ಯಕ್ತಿಗಳನ್ನ ವಿಚಾರಿಸಿ ಅವರು ಅನಾಥರಾಗಿದ್ರೆ, ನಿರ್ಗತಿಕರಾಗಿದ್ರೆ ಅನಾಥಾಶ್ರಮಗಳಿಗೆ ಸೇರಿಸಿ ಅಂತ ನಾವು ಸಾಕಷ್ಟು ಬಾರಿ ವಿಡಿಯೋಗಳನ್ನ ಮಾಡಿರ್ತೀವಿ. ಇವತ್ತೊಬ್ರು ಪುಣ್ಯಾತ್ಮರು ಅವರನ್ನ ಗಮನಿಸಿ ಆ ಸ್ಥಳೀಯ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ನೀಡಿ ಆ ವ್ಯಕ್ತಿ ಸಾಯ್ಬೇಕಾದಂತ ವ್ಯಕ್ತಿಯನ್ನ ರಕ್ಷಣೆ ಮಾಡಿ janasnehi ಆಶ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಯಾರು ಆ ವ್ಯಕ್ತಿ, ಏನಾಗಿದೆ ಅವರ ಜೀವನದಲ್ಲಿ ಏನಾಗಿದೆ, ಜೊತೆಗೆ ಅವ್ರು ಇವತ್ತು ಸಾವು ಬದುಕಿನ ಮಧ್ಯೆ ಯಾಕೆ ಹೋರಾಟ ಹೋರಾಟ ಮಾಡ್ತಿದ್ದಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ರು ನೋಡಿ, ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ ಆ ವ್ಯಕ್ತಿಯ ವಿಳಾಸ ಅಟ್ಲೀಸ್ಟ್ ಅವ್ರ ಮನೆಯವರಿಗೆ ತಿಳಿಲಿ, ಅವನು ಅವನು ಆಗಿರೋ ಅಂದ್ರೆ ಅವ್ರಿಗೆ ಆಗಿರೋ ಪರಿಸ್ಥಿತಿ ಅವ್ರ ಮನೆಗೆ ತಿಳಿಲಿ, ಜೊತೆಗೆ ಆ ವ್ಯಕ್ತಿಯ ವಿಳಾಸನಾದ್ರೂ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದೀನಿ. ಸೊ ಈಗ ಕರೆಕ್ಟ್ ಆಗಿ ಬಗಲಗುಂಟೆ ಪೊಲೀಸ್ ಸ್ಟೇಷನ್ ಇಂದ ಈ ವೆಹಿಕಲ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಅವರು ಯಾರು ಏನು ಅಂತ ನನಗೂ ಕೂಡ ಸರಿಯಾದಂತ ಮಾಹಿತಿ ಇಲ್ಲ, ಸರಿಯಾದ ಸರಿಯಾದಂತ ಮಾಹಿತಿ ಇಲ್ಲ. ಅಣ್ಣ ನಮಸ್ತೆ, ನಮಸ್ತೆ, ಚೆನ್ನಾಗಿದ್ದೀರಾ ಸರ್? ನಮಸ್ತೆ.
ನಮಸ್ತೆ, Bogulkunte police station.
ಯಾವ station sir? Bagalagunte police station. ಏನ್ ವಿಷಯ ಸರ್?
ನೋಡಿ, ಇಲ್ಲಿ ಒಂದು ಅನಾದಿ ಮಂಜುನಾಥ್ ನಗರದ ಸ್ಥಳದ ನಿವಾಸಿಗಳಾದ ಇವರು.
ಹಾ ಹಾ
ತಮ್ಮ ಹೆಸರು ಯೋಗೇಶ್,
ಯತೀಶ್ ಅಂತ
ಎಲ್ಲಿ ಏನು ಏನಾಗಿದೆ ಸರ್, ಸಮಸ್ಯೆ ಏನಾಗಿದೆ?
ಆಮೇಲೆ ಚಂದ್ರಶೇಖರ್.
ಸರ್. ಸಮಸ್ಯೆ ಅಂದರೆ ಇವರು ಡ್ರಿಂಕ್ಸ್ ಮಾಡೋದ್ರಿಂದ ಇವರು ಅವಾಗಲೇ ಒಂದು ಇಪ್ಪತ್ತು ದಿವಸದಿಂದ ಮಂಜುನಾಥ್ ನಗರ ಬಸ್ ಸ್ಟಾಪಲ್ಲಿ
ಚಂದ್ರಶೇಖರ್.
ಹಾ
ಮೆಟ್ರೋ ಸ್ಟೇಷನ್ ಇದೆ, ಅದ್ರ ಪಕ್ಕದಲ್ಲಿ ಇವರಲ್ಲೇ ಮಲಗಿರ್ತಾರೆ.
ಹಾ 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 ಹಾ
ನಮಗೆ ಗೊತ್ತಿರಲ್ಲ. ಅಲ್ಲಿ ಆಲ್ರೆಡಿ ಇವ್ರು ಇಪ್ಪತ್ತು ದಿವಸದಿಂದ ಇದಾರಂತ ಅಲ್ಲೇನೆ.
ಹಾ ಹಾ ಹಾ
ಏನಕ್ಕೆ ಅಂತ ವಿಚಾರ ನಮ್ಮ ಸ್ನೇಹಿತ ಬಂದು ನಾವು ಹಿಂಗೆ ಬರ್ಬೇಕಾದ್ರೆ ನನ್ನ ಸ್ನೇಹಿತನು ಬಂದಿದ್ದ.
ನೀವು ಚಾಲಕರು, ಸೊ ನೀವು ಗಮನಿಸಿದ್ರಿ.
ಹಾಂ, ನಾವು ಚಾ ನಾವು ಗಮನಿಸ್ ನಮ್ಮ ಸ್ನೇಹಿತ ನನಗೆ ಹೇಳ್ದ, ಈ ತರ ಇದೆ ನೋಡಮ್ ಬಾಣ ಅಂದ್ಬಿಟ್ಟು ನಾವು ಅಲ್ಲಿ ಹೋದ್ವಿ, ನೋಡಿದ್ವಿ.
ಓಕೆ
ನೋಡಿದ್ಮೇಲೆ ಏನಾಗಿದೆ ಕಂಡೀಷನ್ ನೋಡಿದ್ರೆ ಅವನು ಎದ್ದಿ ಫಸ್ಟ್ ಓಡಾಡ್ತಿದ್ದಂತೆ.
ಹ್ಮ್
ಈಗೆಲ್ಲ ಕಾಲೆಲ್ಲ ಶುಗರ್ ಏನೋ ಗೊತ್ತಿಲ್ಲ, ಊದ್ಕೊಂಡ್ಬಿಟ್ಟಿದೆ ಎಲ್ಲ, ಕೀವೆಲ್ಲ ಆಗ್ಬಿಟ್ಟಿದೆ.
ಹಾ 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 ಹಾ
ಅದಕ್ಕೆ ನಮ್ಮ ಕೈಲಿ ನೋಡೋಕ್ಕಾಗಿಲ್ಲ. ನಮ್ಮ ನಮ್ಮ ಠಾಣೆಗೆ, ನಮ್ಮ ಬಾಗಲಗುಂಟೆ ಪೊಲೀಸ್ ಠಾಣೆಗೆ ಇನ್ಫಾರ್ಮ್ ಮಾಡಿದ್ವಿ.
ಹಾ
ಒನ್ ಒನ್ ಟು ಕಾಲ್ ಮಾಡಿ ನಮ್ಮ ವ್ಯಾಪ್ತಿಯಲ್ಲಿ ಯಾವ್ದು ಬರುತ್ತೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಅವಾಗ ಇದು ಮಾಡಿದ್ವಿ.
ಹಾ ಓಕೆ, Thank you sir. ಬನ್ನಿ, ಈಗ ಅವ್ರು ಯಾರು ಏನು ಅಂತ ತೋರ್ಸಕ್ ನಾ ಇಷ್ಟಪಡ್ತೀನಿ. ಆ, ಇವ್ರಿಗೆ ನನ್ಗನ್ಸಿರೋ ಪ್ರಕಾರ ಒಂದು ಮೂವತ್ತು ವರ್ಷ ವಯಸ್ಸಿರ್ಬೋದಾ? ಎಷ್ಟು ವಯಸ್ಸು?
ವಯಸ್ಸ ಮೂವತ್ತು.
ಹಾ, ಮೂವತ್ತು ವರ್ಷ.
ಹಾಂ,
ಏನಾಗಿದೆ?
ಏನಾಗ್ತಾ ಇಲ್ಲ,
ಏನು ಆಗಿಲ್ವಾ? ಏನು ವರ್ಕ್ ಆಗ್ತಿಲ್ಲ?
ಚೆನ್ನಾಗಿ
ಬರೋಕ್ಕಾಗ್ತಾ ಇಲ್ಲ.
ಏನ್ ಕೆಲಸ ಮಾಡ್ತಿದ್ರಿ?
ಅದೇ ಕತ್ತು ಕೊಯ್ಯೋದು
ಏನ್ ಕೆಲಸ ಮಾಡ್ತಿದ್ದೀನಿ ನೀನು?
ಹಾ,
ಕತ್ತು ಕೊಯ್ಯೋದು
ಕಾಪಿ ಕುಯ್ಯದ
ಏನೋ ಸಣ್ಣ ಪುಟ್ಟ ಕೆಲಸ.
ಸಣ್ಣ ಪುಟ್ಟ ಕೆಲಸ ಮಾಡ್ತೀರಾ? ಹೆಂಡತಿ ಮಕ್ಳು ಎಲ್ಲಿದ್ದಾರೆ? ಬನ್ನಿ ಆಚೆ ಇಡಿ ಕಾಲು ನೋಡೋಣ. ಕಾಲು ಆಚೆ ಇಡೋಣ.
ಏ, ಕಾಲು ಈ ಕಡೆ ಎತ್ತಿಡಪ್ಪ.
ಸ್ನೇಹಿತರೆ ನೋಡಿ. ಹ್ಮ್
ಹೋಗಿದೆ
ಹ್ಮ್ ಏನಾಗಿದೆ?
ತಿರಿಕೊಳ್ಳಿ ತಿರಿಕೊಳ್ಳಿ ಈ ಕಡೆ ತಿರಿಕೊಳ್ಳಿ, ಹಿಂಗೆ
ಕಂಪ್ಲೀಟ್ ಗಾನು, ಎರಡು ಕಾಲು. ವೀಲ್ ಚೇರ್ ಎತ್ಕೊಂಬರ ಇಲ್ಲಿ.
ಗ್ಯಾಂಗ್ರೀನೇ ಇದು.
ಕಮ್ ಇದು ಹಿಡ್ಕೊಳ್ಳಿ, ಹ್ಯಾಂಡ್ ಹಿಡ್ಕೊಳ್ಳಿ,
ಅಪ್ಪ
ಕುತ್ಕೋ, ಸರಿ ಸ್ಟಡಿಯಾಗಿ ಕುತ್ಕೋ.
ಯಾಕೆ ಈ ತರ ಆಯ್ತು?
ಕೂತ್ಕೊಳ್ಳಿ ಸ್ಟಡಿಯಾಗಿ.
ಯಾಕೆ ಈ ತರ ಆಯ್ತಣ್ಣ? ಅಣ್ಣ ಯಾಕೆ ಈ ತರ ಆಯ್ತು?
ಸರ್, ಸಡನ್ನಾಗಿ ಸರ್ ಅದು ಏನಪ್ಪ.
ಯಾಕೆ ಕುಡಿತಾ ಇದ್ರಾ?
ಹಾಂ,
ಕುಡಿತಾ ಇದ್ರ ಕುಡಿತಾ ಇದ್ರ ಎಣ್ಣೆ?
ಫಸ್ಟು ಕುಡಿತಿದ್ದೆ, ಈಗಿಲ್ಲ.
ಹಾ, ಏನ್ ಕೆಲಸ ಮಾಡ್ತಿದ್ರಿ?
ಬಾರಲ್ಲಿ ಕ್ಯಾಶಿಯರ್ ಆಗಿರೋದೆ ಸರ್. ನಾವು ನಾವು ಇವ್ರ ಬಗ್ಗೆ
ಬಾರಲ್ಲಿ ಕ್ಯಾಶಿಯರ್ ಆಗಿದ್ರಾ?
ಹಾಂ,
ವಿಚಾರಿಸಿದ್ವಿ.
ಹಾ,
ಏಯ್ತ್ ಮೇಲಲ್ಲಿ ಅಲ್ಲಿ ಒಂದು ಬಾರಲ್ಲಿ ಕ್ಯಾಶಿಯರ್ ಆಗಿದ್ರು.
ಯಾವ ಬಾರಣ್ಣ?
ಇದು
ಇದು ಗಂಗೋತ್ರಿ ಬೇಕು ಸರ್.
ಮೂವತ್ ಮೂವತ್ತೈದು ವರ್ಷ ವಯಸ್ಸಿನವ್ರಂಗ್ ಕಾಣ್ತಾರೆ ಇವರು. ಜೀವನ ಇವತ್ತೇನಾದ್ರೂ ಹಾಳಾಗಿದೆ ಅಂದ್ರೆ ಅದು ಕುಡ್ತದಿಂದಾನೇ ಹಾಳಾಗಿರುತ್ತೆ,
ಹೌದು
ಹೌದೌದು ಸರ್.
ಅರ್ಥ ಆಯ್ತಾ?
ಹೌದು ಸರ್.
ಚಿಕ್ಕ ವಯಸ್ಸಿಗೆ ಅವರು ಕುಡ್ದು ಕುಡ್ದು ಇವಾಗ ನರಳುತ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ,
ನಾನು ಪ್ರತಿಯೊಂದು ವಿಡಿಯೋ ಮಾಡೋ ಉದ್ದೇಶ ಅವರು ಕುಡುಕರು ಅಥವಾ ಕುಡಿದ್ಬಿಟ್ಟು ಹಿಂಗಾಗಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತಿನ ಯುವಕರಿಗೆ ಅರ್ಥ ಆಗ್ಲಿ, ನೀವು ಕಲ್ತಂತ ದುರ್ಚಟಗಳಿಂದ ನಿಮ್ ಜೀವನನ ಯಾವ ರೀತಿ ಹಾಳು ಮಾಡ್ಕೊಳ್ತಿದ್ರಿ.
ಹೌದು.
ನಿಮ್ಮ ಜೀವನ ಹಾಳಾದ್ರೆ ಯಾರು ಕೂಡ ಬರಲ್ಲ. ರಸ್ತೆ ಬದಿಯಲ್ಲಿ ಬೀದಿ ಎಣವಾಗಿ ಸಾಯ್ಬೇಕಾಗತ್ತೆ. ಇನ್ನೊಂದಿನ ಎರಡು ದಿನ ಹೋಗಿದ್ರೆ ಆ ವ್ಯಕ್ತಿ ಪರಿಸ್ಥಿತಿ ಕೂಡ ಅದೇನೆ.
ಬರೀ ಕುಡಿತ ಚಟೆ ಹೊರತು ಹೊಟ್ಟೆಗಂತೂ ಅನ್ನಾಹಾರ
ಹಾ
ಹೊಟ್ಟೆಗೆ ಅಂತ ಅಯ್ಯ, ಊಟ ಅಂತ ಮಾಡಲ್ಲ ಸರ್, ಮಾಡ್ತಾ ಇಲ್ಲ ಸರ್.
ಸೇವನೆ ಇಲ್ಲ, ಊಟ ಸೇವನೆ ಮಾಡಿಲ್ಲ ಅವನು. ಅದಕ್ಕಾಗಿ ಇಷ್ಟು ಈ ದುರು ಈ ದುರ್ಸ್ಥಿತಿಯಲ್ಲಿ.
ಅಲ್ಲ, ಇವಾಗ ಇಂಥ ಯುವಕರು ಈ ತರ ಹಾಳಾಗ್ತಿದಾರೆ ಸರ್, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಹೌದು,
ಅಂದ್ರೆ ಇದೊಂದು ಮೆಸೇಜ್ ಆಗಿರ್ಲಿ ಜನಕ್ಕೆ. ಇಲ್ಲ ನೋಡಿ ನೋಡಿ.
ಸರ್ ನಾವ್ ಹೇಳೋದೇ ಒಂದೇ ಸರ್, ಇದೇ ತರ ಕುಡಿದು ಕುಡಿದು ಇದ್ ಮಾಡಕ್ಕಿನ ಇವ್ರನ್ನ ಹೆಚ್ಕೊಂಡು ಇವ್ರ ಫ್ಯಾಮಿಲಿ ಇರುತ್ತೆ, ಇವ್ರ ತಂದೆ ತಾಯಿ ಇರ್ತಾರೆ,
ಹ್ಮ್
ಏನಿತ್ತು.
ಅವ್ರನ್ನ ನೋಡ್ಕೊಳೋದಾರೆ. ಅವರು ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆಸಿರ್ತಾರೆ.
ಹ್ಮ್
ಇವ್ರು ಅವ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಇವ್ರು ಯೋಚನೆ ಮಾಡಿದ್ರೆ ಇವ್ರ ದುಡ್ಡು ಚಟ ಚಟಗಳಿಗೋಸ್ಕರ ಇದ್ ಮಾಡ್ಕೊಂಡು ಇವಾಗ ಎಣ್ಣೆ ಕುಡ್ಕೊಂಡು ಈ ತರ ಎಲ್ಲ ಮಾಡ್ಬೇಕು ರಸ್ತೆಲಿ.
ರಸ್ತೆಲಿ ಸರ್, ನಾನು ಇವಾಗ ಇವ್ರನ್ನ ಅಡ್ಮಿಷನ್ ಯಾಕೆ ಮಾಡ್ಕೊಂತ ಇದೀನಿ ಗೊತ್ತಾ? ಒಂದು ಮಾನವೀಯತೆ ದೃಷ್ಟಿಯಿಂದ ಸರ್.
ಹೌದು,
ಗೊತ್ತಾಯ್ತು ಸರ್.
ನಿಜವಾಗ್ಲೂ ನಾನು ನಿಜ ಹೇಳ್ತೀನಿ, ಕುಡುಕರ್ಗೆಲ್ಲ ನಾನು ಸಹಾಯನೇ ಮಾಡಲ್ಲ ಸರ್.
ವಾಪಸ್ ಕಳಿಸ್ಬೋದಾಯ್ತು.
ಹ್ಮ್
ನಾನು ವಯಸ್ಸಾಗಿರೋಂಥವ್ರಿಗೆ, ಕೈಲಾಗ್ದಿದ್ದಂಥವ್ರಿಗೆ, ಏನೋ ವಯಸ್ಸಾಗಿದೆ ದುಡಿಯೋಕ್ಕಾಗ್ತಾ ಇಲ್ಲ ಅಂಥವ್ರಿಗೆ ನಾನು ಸಹಾಯ ಮಾಡಿದ್ರೆ ಒಂದು ಅರ್ಥ ಇರುತ್ತೆ.
ಕರೆಕ್ಟ್ ಹೇಳಿ. ಹ್ಞೂ, ತುಂಬ
ಹೌದು ಸರ್.
ಇಂಥ ವ್ಯಕ್ತಿಗಳಿಗೆ ನಾವು ಸಹಾಯ ಮಾಡೋಕೆ ನಾ ಇಷ್ಟನೇ ಪಡಲ್ಲ. ಕಾರಣ ಏನಂದ್ರೆ ಅವರ ಪರಿಸ್ಥಿತಿ ಹದಗೆಟ್ಟಿದೆ.
ಹ್ಮ್
ಇವತ್ತು ಒಂದು ತುತ್ತು ಅನ್ನ ತಿನ್ನಕ್ಕೂ ಅವ್ರ ಕೈಲಿ ಆಗಲ್ಲ.
ಹೌದು.
ಅವ್ರು ಮಾಡಿದಂಥ ತಪ್ಪು ಅವ್ರಿಗೆ ಅರ್ಥ ಆಗಿರ್ಬೋದು ಅಂತ ನಾನು ಅನ್ಕೋತೀನಿ. ಆ ಕಾರಣಕ್ಕೆ ಆಶ್ರಯ ಕೊಡ್ತೀನಿ.
ಆಶ್ರಮದಲ್ಲಿ ಇಟ್ಕೊಳ್ಳೋಕ್ಕೆ
ಕುಡಿಯೋಣ ಕುಡಿಯೋಣ
ಮನಸ್ಸು ಮಾಡಿದ್ದೀರಂದರೆ ತುಂಬ ತುಂಬ ಸಂತೋಷ.
ಹಿಂದಕ್ಕೆ ತೆಗಿ, ಹಿಂದಕ್ಕೆ ತೆಗಿ.
ತಿರುಪ ಈ ಕಡೆ ಈ ಕಡೆ.
ಇರಿ ಇರಿ ಇರಿ, ಮುಂದಕ್ಕೆ ಬರ್ಲಿ, ಮುಂದಕ್ಕೆ ಬರ್ಲಿ, ತೆಗೀರಿ ಒಂಚೂರು ಹಿಂದಕ್ಕೆ ತೆಗೀರಿ,
ಇರಿ ಇರಿ.
ಹ್ಮ್
ಬರ್ಲಿ ಬರ್ಲಿ. ಜನ ಬದಲಾಗ್ಲಿ, ಜಗತ್ ಬದಲಾಗ್ಲಿ ಅಂತ ನಾವು ನಮ್ಮ ಪ್ರಯತ್ನ ನಾವು ಮಾಡ್ತಾನೆ ಇದೀವಿ. ಎಷ್ಟೋ ಜನ ಆ ವಿಡಿಯೋಗಳನ್ನ ನೋಡಿ ಬದಲಾಗ್ಬೋದು, ಬದಲಾಗ್ದೇನೂ ಇರ್ಬೋದು, ನನಗೆ ಗೊತ್ತಿಲ್ಲ. ನೀವು ಅವ್ರ ಕಷ್ಟನ ಒಂದ್ಸತಿ ಗಮನಿಸಿ, ಒಂದೇ ಒಂದ್ಸತಿ ನೀಟಾಗಿ ಅವ್ರ ಪರಿಸ್ಥಿತಿನ ನೋಡ್ಕೊಳ್ಳಿ. ದಯವಿಟ್ಟು ದಯವಿಟ್ಟು ಯುವಕರಲ್ಲಿ ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಯಾರು ಕೂಡ ದುರ್ಚಟಗಳಿಗೆ ಬಲಿಯಾಗಬೇಡಿ. ನೀವು ಚಿಕ್ಕ ವಯಸ್ಸಲ್ಲೇ ಕುಡಿದು ಕುಡಿದು ನಿಮ್ ಜೀವನ ಹಾಳು ಮಾಡ್ಕೊಂಡು ಫ್ಯಾಮಿಲಿನೂ ದೂರ ಮಾಡಿ, ಕೊನೆಗೆ ಹೆಂಡತಿ ಮಕ್ಕಳು ನಂಬಿ ಬಂದವ್ರಿಗೂ ಕೂಡ ಮೋಸ ಮಾಡಿ ಅವ್ರನ್ನೂ ಕೂಡ ಅವ್ರ ಜೀವನನೂ ಸರಿಯಾಗಿಲ್ದಲೆ ಇವತ್ತು ಬೀದಿ ಪಾಲಾಗ್ತಾರೆ ಎಷ್ಟೋ ಜನ. ಇವತ್ತು ಆ ಯಪ್ಪನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಬಾಗಲಗುಂಟೆ ಪೊಲೀಸ್ ಸ್ಟೇಷನ್ ಇಂದ ಕಳಿಸ್ಕೊಟ್ಟಿದ್ದಾರೆ ಸರ್. ನಮ್ಮ ಆಶ್ರಮದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ನಿಮ್ಮ ಆಶ್ರಮದ ಬಗ್ಗೆ ತುಂಬ ತುಂಬ ಸಂತೋಷ, ತುಂಬ ಒಳ್ಳೆಯ ಸಿಹಿ ಸುದ್ದಿ. ನೀವು ಇಂಥ ವೃದ್ಧರಿಗಲ್ದೇ ಯುವಕರಿಗೂ ಇಂಥ ಕುಡುಕರಿಗೂ ಒಂದು ಆಶ್ರಯ ಕೊಟ್ಟು ಒಂದು ಸಹಾಯ ಮಾಡ್ತಾ ಇದ್ದೀರಂದರೆ ತುಂಬ ತುಂಬ ಸಂತೋಷ ಆಗ್ತದೆ.
Thank you thank you. ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಇನ್ನು ಸರ್, ನಮ್ ನಮ್ಮ ಅಭಿಪ್ರಾಯ ಏನಂದ್ರೆ, ಇನ್ ಮುಂದಕ್ಕಾದ್ರೂ ಕುಡುಕ್ರಿಗೆ ಎಣ್ಣೆ ಕುಡಿಯೋರ್ಗೊಂದು ಬುದ್ಧಿ ಕಲಿಬೇಕು.
ಪಾಠ.
ಹೆಂಡತಿ ಮಕ್ಳಿರೋರ್ಗೆ ನಮ್ದು ಅದೊಂದು ಸಂಸಾರ, ಹೆಂಡತಿ ಮಕ್ಳವ್ರ ಏನದು ಅವ್ರ ಮುಂದಕ್ಕಾದ್ರೂ ಅವರಾದ್ರೂ ಬುದ್ಧಿ ಕಲಿಬೇಕು.
ಹೌದು ಹೌದು ಹೌದು.
ಅವ್ರಿಗಾದ್ರೂ ಒಂದು ಒಂದ್ ಸಂಸಾರ, ಫ್ಯಾಮಿಲಿ ಮ್ಯಾನ್ಗಳಿಗೊಂದು ಇದು ಒಂದ್ ದಾರಿ ಆಗ್ಬೇಕಷ್ಟೇ.
ಓಕೆ, ಹೇಗಿದೆ ಸರ್ ನಮ್ಮ ashrama?
ತುಂಬಾ ಚೆನ್ನಾಗಿದೆ ಸರ್, ನಮ್ಗೆ ತುಂಬಾ ಸಂತೋಷ ಆಯ್ತು.
ಏನು ಹೇಳ್ತೀರಾ Karnataka? Thank you thank you sir. ನೀವೇನು ಹೇಳ್ತೀರಾ?
ಸರ್, ನಿಮ್ ಬಗ್ಗೆ ಹೇಳ್ಕೊಳಂಗೆ ಏನಿಲ್ಲ. ಆದರೂ ನಾನು ಎಷ್ಟೋ ಸತಿ ವಿಡಿಯೋಗಳು ನೋಡಿದೆ.
ಸಾರಿ ಸಾರಿ ಕೇಳ್ಪಟ್ಟಿದ್ದೀವಿ ಸರ್ ಅಲ್ಲೇ ನಿಮ್ ಬಗ್ಗೆ.
ನಾನು ಯಾವತ್ತೋ ಬರಬೇಕು ಅಂದ್ಕೊಂಡಿದ್ದೆ, ನಿಮ್ಮ
ಬೇಕಾದ್ರೆ.
ಹಾಂ,
ಆಶ್ರಯ ಆಶ್ರಮಕ್ಕೆ ಬರಬೇಕು, ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡಬೇಕು. ನಿಮ್ಗೆ ಇನ್ನೊಂದಿದೆ, ನಾನು ಆಮೇಲೆ ಹೇಳ್ತೀನಿ. ನನ್ನ ಕೈಲಾಗಿದ್ದು ಹೆಲ್ಪ್ ಮಾಡಬೇಕು ಅನ್ನೋದನ್ನು ನನ್ನ ಉದ್ದೇಶ ಇತ್ತು. ಖಂಡಿತ ಮಾಡ್ತೀನಿ.
thank you sir, thank you. ಒಳ್ಳೇದಾಗ್ಲಿ ನಿಮಗೆ, ಧನ್ಯವಾದಗಳು ಸರ್. ದೇವ್ರು ಒಳ್ಳೇದು ಮಾಡಿ. ಬನ್ನಿ.
ಕುಡಿ ಕುಡಿ ಕುಡೀರಿ ಕುಡೀರಿ, ನಿಮ್ಮ ಕೈ ನಡುಗುತ್ತೆ.
ಬಂದು ಎಷ್ಟೊತ್ತಾದ್ರೂ ನೀರನ್ನು ಕೊಟ್ಟಿಲ್ಲ, ಅವನು ಕೇಳ ಕೇಳಲು ಇಲ್ಲ.
ಸಗನಂಚೂರು ಊಟ ಮಾಡ್ತೀರಾ?
ಒಂಚೂರು ಊಟ ಮಾಡಿ ಫಸ್ಟು. ಕುಮಾರ್, ಸರೋಜ, ಸರೋಜ, ಸರೋಜ ಯಾರು?
ಕುಮಾರ, ಸರೋಜಮ್ಮ, ಸರೋಜಮ್ಮ ಯಾರು?
ಸರ್ ಹೌದು
ಯಾರು?
ಸ್ನೇಹಿತರೆ ನೋಡ್ಕೊಳ್ಳಿ, ಮೈ ಮೇಲೆಲ್ಲ ತುಂಬಾ ಟ್ಯಾಟೂಸ್ ಇದೆ. ಇವ್ರು ಯಾರು ಏನು ಅಂತ ನಮ್ಗೆ ಗೊತ್ತಿಲ್ಲ. ಸುಜಾತ ಅಂತ, ಸುಜಾತನ,
ಹ್ಞೂ, ಸುಜಾತ ಅಲ್ಲ,
ಸರೋಜ.
ಸುಜಾತ, ಕುಮಾರ, ಸರೋಜ, ಅಮ್ಮ
ಸುಜಾತ. ಹಾಂ, ಅಪ್ಪ
ಏನೇನೋ ಹಾಕೊಂಡಿದ್ದಾರೆ. ಮೈ ಮೇಲೆಲ್ಲ ಫುಲ್ ಟ್ಯಾಟೂಸೇ ಇದೆ.
ಸಾವಿತ್ರಾಬಾಯಿ.
ನೋಡಿ.
ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಇವ್ರ ಕಡೆ ಯಾರಾದ್ರೂ ಇದ್ರೆ, ಅಣ್ಣ ತಮ್ಮ ಬಂಧು ಬಳಗ ಅಥವಾ ಅಪ್ಪ ಅಮ್ಮ ಯಾರಾದ್ರೂ ಇದ್ರೆ ತಲುಪ್ಲಿ. ಆಮೇಲೆ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾರೆ. ಯಾಕೆ ಇದನ್ನೆಲ್ಲ ನಿಮ್ಗೆ ಓಪನ್ ಆಗಿ ತೋರಿಸ್ತಾ ಇದ್ದೀನಿ ಅಂದ್ರೆ, ನಾಳೆ ಏನಾದ್ರೂ ಸಮಸ್ಯೆ ಆದಾಗ ಜನಕ್ಕೆ ಗೊತ್ತಿರ್ಲಿ ಒಂದು ಮಾಹಿತಿ ಅನ್ನೋ ಕಾರಣಕ್ಕೆ. ಕಾಲು ಎಲ್ಲ ಊದ್ಕೊಂಡ್ಬಿಟ್ಟಿದಾವೆ ನೋಡಿ ಇಲ್ಲಿ. ಹಾ ನೋಡಿ,
ಹೌದು ಸರ್, ಹೌದು ಸರ್.
ಹಾ ಏನಾಗಿಲ್ಲ ನೋಡಿ,
ಏ, ಏನಾಗಿದೆ ಲೇಕ?
ಇದು ಏನು ಗೊತ್ತಿರಲಿಲ್ಲ ಸರ್, ಸಡನ್ನಾಗಿ ಅದೇ ಒಪ್ಕೊಂಡ್ರು.
ಹಾಂ,
ಏನು ಕುತ್ಕೊಂತು
ಗೊತ್ತಿಲ್ಲ ಸರ್.
ಯಾರು ಹೊಡೆದ್ರಾ?
ಇಲ್ಲ ಸರ್.
ಯಾರು ಹಾಕಿ ತುಳಿದ್ರಾ ರಾತ್ರಿ ಹೊತ್ತು?
ಏ ಇಲ್ಲ ಸರ್.
ಎಲ್ಲಿ ಅಲ್ಲಿ ಮೆಟ್ರೋ ಬ್ರಿಡ್ಜ್ ಹತ್ರ?
ಏ ಇಲ್ಲ ಸರ್.
ಕಂಪ್ಲೀಟ್ ಆಗಿ ಊದ್ಕೊಂಡ್ಬಿಟ್ಟಿದೆ. ದಯವಿಟ್ಟು ಆದಷ್ಟು ಬೇಗ ಆದಷ್ಟು ಬೇಗ ಈ ವಿಡಿಯೋನ ನೋಡೋ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಆದಷ್ಟು ಬೇಗ ಶೇರ್ ಮಾಡಿ. ಅವರು ವಾರಸ್ದಾರ್ ಯಾರಾದ್ರೂ ಇದ್ರೆ ಪತ್ತೆ ಆಗ್ಲಿ ಅನ್ನೋ ಕಾರಣಕ್ಕೆ. ಹಾಗೆ ನಮ್ಮ ಬೊಗಲುಂಟೆ ಪೊಲೀಸ್ ಸ್ಟೇಷನ್ನ ಸಿಬ್ಬಂದಿ ವರ್ಗಕ್ಕೆ ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಇದರದೊಂದು ಪುಣ್ಯದ ಕೆಲಸ ಮಾಡಿದಿರಾ, ಧನ್ಯವಾದಗಳು ಸರ್ ನಿಮಗೆ.
ಸರಿ, ತುಂಬ ತುಂಬ ಧನ್ಯವಾದಗಳು.
ಹಾಗೆ ನಿಮಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. ಒಬ್ಬರು ಚಾಲಕರಾಗಿ ಇವತ್ತು ನಿಮ್ದು ಒಂದು ದಿನದ ಕಾಯಕ ಹೋಯ್ತು. ಇವತ್ತು ಇವತ್ತು ನಿಮ್ಮ ಹೊಟ್ಟೆನ ನಿಮ್ಮ ಹೊಟ್ಟೆನ ದುಡ್ಕೊಂಡ್ ತಿನ್ನೋದು ಬಿಟ್ಬಿಟ್ಟು ಇವತ್ತು ಇವ್ರಿಗೆ ಸಹಾಯ ಮಾಡಿದ್ರ, ದೇವ್ರು ಒಳ್ಳೇದು ಮಾಡಿ. ಧನ್ಯವಾದಗಳಣ್ಣ, ಧನ್ಯವಾದಗಳು.